ಆಡಳಿತ ಮಾಡತಕ್ಕಂಥ ಅಧಿಕಾರಿಗಳಿಗೆ ಎಲ್ಲ ಸಾಮಾಜಿಕ ನ್ಯಾಯವನ್ನ ಒದಗಿಸಿ, ಒಂದ್ಸಾರಿ ಲಿಂಗಾಯತರಿಗೆ ಮಾಡಿದ್ರೆ ಒಂದ್ಸಾರಿ ಒಕ್ಕಲಿಗರಿಗೆ, ಹಿಂದುಳಿದ ವರ್ಗದವರಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿಗೆ ವಿಶೇಷವಾಗಿ ತಹಶೀಲ್ದಾರ್ ಅವರ ಹಿನ್ನೆಲೆ ನಿಮ್ಗೆ ಗೊತ್ತಿರ್ಬೇಕು. ಅವ್ರ ಮುಖನೂ ಸಹ ನೋಡ್ಲಿಲ್ಲ. ಅವ್ರ ಹಿನ್ನೆಲೆ ನಾನು ಕೇಳಿ ನಾನು ತಹಶೀಲ್ದಾರ್ ಅವ್ರಿಗೆ ಅವ್ರ ಸೈನ್ ಮಾಡಿ, ನಾನು ಲೆಟರ್ ಸೈನ್ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮಾಡಿಸ್ಕೊಂಡ್ ಬಂದೆ. ಇವತ್ತು ಚಪ್ಪಳೆ ಹೊಡಿಬೇಡ್ರಿ. ಅವ್ರ ತಂದೆ ತಾಯಿ, ಅವರ ಸಹೋದರರು ಸುಮ್ನ ಸುಮಾರು ಎಂಟು ನೂರು ಕುರಿಗಳನ್ನ ಇವತ್ತು ಅವರ ಬದುಕಿನ ನಿರ್ವಹಣೆಗೆ ಕುರಿ ಸಾಗಾಣಿಕೆಯನ್ನ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಒಬ್ಬ ಕುರುಬ ಸಮಾಜದ ಒಬ್ಬ ಸಾಮಾನ್ಯ ಕುಟುಂಬದ ಒಬ್ಬರಿಗೆ ತಹಶೀಲ್ದಾರ್ ಆಗಿ ನಾನು ನೆಲಮಂಗಲದಲ್ಲಿ ಪ್ರತಿಷ್ಠಿತ ತಾಲೂಕಿನಲ್ಲಿ ಒಂದು ಸೇವೆ ಮಾಡಲು, ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀನಿ ಅಂತಕ್ಕಂಥ ಸಂತೋಷ ಐತೆ. ಆದ್ರೆ ನಾನು ಶಾಸಕನಾದ್ಮೇಲೆ, ಶಾಸಕಗಿನ್ನ ಮುಂಚೆ ಹಲವಾರು ತಹಶೀಲ್ದಾರ್ಗಳನ್ನ ನೋಡಿದ್ದೇನೆ. ನನ್ನ ಮನಸ್ಸು ಮುಂದೆ ಅವ್ರನ್ನೇನು ಹೊಗಳ ಕೇಳ್ತಾ ಇಲ್ಲ ಅಥವಾ ಸಮಾಜದವರು ನೀವೆಲ್ಲ ಇದ್ದೀರಾ ಅಂತ ಹೇಳ್ತಿಲ್ಲ. ನಾನ್ ನೋಡಿದಂತ ಪ್ರಾಮಾಣಿಕ, ದಕ್ಷ, ಬಡವರ ಸ್ನೇಹಿ, ಜನಸ್ನೇಹಿ, ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ತಹಶೀಲ್ದಾರ್ ಏನಾದ್ರು ನಾನು ನನ್ನ ವಯಸ್ಸಿನಲ್ಲಿ ನೋಡಿದ್ದೀನಿ ಅಂದ್ರೆ ಅದು ಇವರೇ ಮೊದಲಿಗರು. ಹಾಗಾಗಿ ಬಹಳ ನಾನು ಅವರಲ್ಲಿ ಜನಪರವಾಗಿರ್ತಕ್ಕಂಥದ್ದನ್ನ ಕಾಣ್ತಿದ್ದೀನಿ. ಇದು ಹಂಗೆ ರೀತಿ ಮುಂದುವರಿಲಿ. ನಾನು ನಿಮ್ ಸಮಾಜಕ್ಕೆ, ನಿಮ್ ಸಮಾಜ ಎಲ್ಲ ನೂರಕ್ಕೆ ನೂರು, ತೊಂಬತ್ತಕ್ಕಿಂತ ಹೆಚ್ಚು ಭಾಗ ನನ್ನ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದಂತ ಸಂದರ್ಭದಲ್ಲಿ ಈ ನಿಮ್ ಸಮಾಜದ ಒಬ್ಬ ಯುವಕನಿಗೆ, ವಿದ್ಯಾವಂತನಿಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು, ನಾನು ನಿಮ್ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯ ಕೊಡ್ಲಲ್ಲಿ ಒಂದು ಸಣ್ಣ ಒಂದು ಸೇವೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ನಾನು ಹೇಳ ಅವಾಗ್ಲೇ ಹೇಳ್ಬೇಕಾಗಿತ್ತು, ಮರ್ತಿದ್ದೆ. ಒಳ್ಳೇದಾಗ್ಲಿ. ಬರೇ ಸಮಾಜದವರು ಅಂತ ಸಮಾಜದ ಪರವಾಗಿ ಅಷ್ಟೇ ಅಲ್ಲ, ಎಲ್ಲ ಶೋಷಿತರ ಪರ, ನೋವಿನಲ್ಲಿ ನೊಂದಿರ್ತಕ್ಕಂಥವ್ರ ಪರ ಈ ತಾಲೂಕಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಅದೇ ರೀತಿ ಮಾಡ್ತಾವ್ರೆ, ಅವ್ರು ಒಳ್ಳೇದಾಗ್ಲಿ.